ಶ್ರೀನಿವಾಸಪುರ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಸಭೆಯ ಅಧ್ಯಕ್ಷತೆ ದ್ವಾರಸಂದ್ರ ಮುನಿವೆಂಕಟಪ್ಪ ನಿರ್ದೇಶಕರು ಹಾಗೂ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು. ಕಾರಣಾಂತರಗಳಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬದಲು ಅಧ್ಯಕ್ಷತೆ ವಹಿಸಿದ್ದರು. ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ದಾಖಲಿಸುವುದು, ಹಿಂದಿನ ಮಹಾಸಭೆಗಳ ನಡವಳಿಗಳು ಓದಿ ದಾಖಲಿಸುವುದು, ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಮೈನಸ್ ಇಪ್ಪತ್ತಾರನೇ ಸಾಲಿನ ಆಯ ವ್ಯಯ ಓದಿ ಎಲ್ಲಾ ನಿರ್ದೇಶಕರು ಸದಸ್ಯರ ಗಮನಕ್ಕೆ ಶ್ರೀ ಶೋಭಾ ಪ್ರಭಾರಿ ವ್ಯವಸ್ಥಾಪಕರು ತಿಳಿಸಿದರು. ಶ್ರೀಯುತ ಶ್ರೀನಿವಾಸ ಲೆಕ್ಕ ಪರಿಶೋಧಕರು ಅನೇಕ ವಿಷಯಗಳ ಬಗ್ಗೆ ಓದಿ ತಿಳಿಸಿದರು. ನಂತರ ನಾಗದೇನಹಳ್ಳಿ ಸೀತಾರಾಮ ರೆಡ್ಡಿ ಈ ಬ್ಯಾಂಕ್ ಎಲ್ಲರ ಬ್ಯಾಂಕ್, ಇದನ್ನು ಉಳಿಸಿ ಬೆಳೆಸುವ ಮೂಲಕ ಅಭಿವೃದ್ಧಿ ಮಾಡೋಣ ಎಂದು ತಮ್ಮ ಮನದಾಳದ ಮಾತುಗಳಲ್ಲಿ ತಿಳಿಸಿದರು. ನಂತರ ಅಧ್ಯಕ್ಷರು ಶ್ರೀಯುತ ದ್ವಾರಸಂದ್ರ ಮುನಿವೆಂಕಟಪ್ಪ ನಿರ್ದೇಶಕರು ಮಾತನಾಡಿ, ಹಿರಿಯರು ಬೆಳೆಸಿದ ಬ್ಯಾಂಕ್ನು ಷೇರುದಾರರು, ನಿರ್ದೇಶಕರು, ಎಲ್ಲಾ ಸದಸ್ಯರು ಗಮನಿಸಬೇಕಾದ ಅಂಶವೆಂದರೆ ಲೋನ್ ತೆಗೆದುಕೊಂಡು ಕಟ್ಟದೇ ಇರುವ ಸದಸ್ಯರನ್ನು ಗಮನಿಸಿ ಅವರಿಗೆ ಸಾಲ ತೀರಿಸಿ ಮತ್ತೆ ಸಾಲ ಪಡೆದುಕೊಳ್ಳಬೇಕು. ಎಲ್ಲಾ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು.